ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇನ್ನೆಲ್ಲ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊ ಶೇರ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಸೊಪ್ಪಿನ ಸಾರು ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತಲೂ ಸಹ ಬಂದಿದ್ದೀನಿ. ಏನಪ್ಪ ಅಂದರೆ ನಮ್ಮ ಮನೆಯಲ್ಲೇ ಬೆಳೆದಿರೋದು ಸೊಪ್ಪಿರೋದ್ರಿಂದ ತುಂಬಾ ಹೆಲ್ಪ್ ಸಹ ಆಗುತ್ತೆ. ಈಗ ಸೊಪ್ಪು ರೇಟೆಲ್ಲ ಸ್ವಲ್ಪ ಜಾಸ್ತಿನೇ ಅಂತಲೂ ಸಹ ಹೇಳ್ಬೋದು. ಇವಾಗ ನಾನು ಕಾಳು ಹಾಕ್ಕೊಂಡಿದ್ದು ಮೊಳಕೆ ಕಾಳು. ನಾನು ಎರಡು ದಿನ ಮೊಳಕೆ ಕಟ್ಟಿಸ್ಕೊಂಡು ಅದು ಬಿಸಿನೀರಲ್ಲಿ ಸ್ವಲ್ಪ ಉಜ್ಜಿ ಸ್ವಲ್ಪ ಸಿಪ್ಪೆ ಎಲ್ಲ ಹೋಗಂಟ ಉಜ್ಜಿಕೊಂಡು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಅರ್ಧ ಗಂಟೆ ಬಿಸಿನೀರಲ್ಲಿ ನೆನೆಸ್ಬಿಟ್ರೆ ಸರಿ ಹೋಗ್ಬಿಡುತ್ತೆ. ಹಾಗೆ ಹಾಕ್ಕೊಂಡ್ರೆ ತಿನ್ನೋಕ್ಕಾಗಲ್ಲ, ಈ ಥರ ಹಾಕ್ಕೊಂಡ್ರೆ ತುಂಬಾ ಸಾಫ್ಟಾಗಿ ಚೆನ್ನಾಗಿರುತ್ತೆ. ನಾನಿಲ್ಲಿ ಸೊಪ್ಪು ಹಾಕ್ಕೊತಾ ಇರೋದು ಬೆರಕೆ ಸೊಪ್ಪು, ಒಂದು ಹತ್ತು ಥರ ಬೆರಕೆ ಸೊಪ್ಪಿದೆ. ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತಲೇ ಸಹ ಹೇಳ್ಬೋದು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲ ಅದನ್ನ ಕಂಟಿನ್ಯೂ ಮಾಡೋಣ ಬನ್ನಿ. ಇಲ್ಲ ನಾನು ಎರಡು ಟೊಮೊಟೊ, ಎರಡು ಈರುಳ್ಳಿ ಮತ್ತು ಒಂದು ಮೂರಷ್ಟು ಬೆಳ್ಳುಳ್ಳಿನ ಸಹ ಹಾಕೊತಾ ಇದ್ದೀನಿ. ಪಾಪ ಸ್ವಲ್ಪ ಅಳ್ತಾಯಿದ್ರು, ಆವಾಗ ಅಲ್ಲಿಗೆ ಹೋಗಿದ್ದೆ. ಸ್ವಲ್ಪ ಸಮಾಧಾನ ಎಲ್ಲ ಮಾಡ್ಕೊಂಡು ಮತ್ತೆ ಬಂದಿದ್ದೀನಿ ಇವಾಗ. ಏನಪ್ಪ ಅಂದರೆ ಕಾಳನ್ನ ಯಾವಾಗಲೂ ಮೇಲೆ ಹಾಕ್ಕೊಂಬೇಡಿ, ಬೇಯೋದಿಲ್ಲ. ಕೆಳಗಡೆ ಸ್ವಲ್ಪ ಏನೇ ಕಾಳಿದ್ರು ಹಾಕ್ಕೊಂಡು ಮೇಲೆ ನಾವು ಸೊಪ್ಪು ಹಾಕ್ಕೊಂಡು ಮೇಲೆ ಈ ಥರ ನಾವು ಟೊಮೊಟೊ ಏನೇನು ಬೇಯಿಸ್ಕೊತೀವೋ ಅದನ್ನೆಲ್ಲ ಇಟ್ಕೊಂಡು ಹಾಕ್ಕೊಂಡ್ರೆ ಕಾಳು ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ನಾನು ಸ್ವಲ್ಪ ಜೀರಿಗೆನೂ ಸಹ ಹಾಕ್ಕೊತಾ ಇದ್ದೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ ಸೊಪ್ಪೊಳಗಡೆ ಅಂತ ಹೇಳ್ತಾ. ನೀರೆಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಂಡು ಇವಾಗ ಸೊಪ್ಪು ಸ್ವಲ್ಪ ರುಚಿ ಬರಬೇಕು. ನಾವು ಸೊಪ್ಪಿನ ನೀರು ಸಹ ಸಾಂಬಾರಿಗೆ ಹಾಕ್ಕೊತೀವಲ್ಲ, ಅದಕ್ಕೋಸ್ಕರನೇ ನಾನು ಉಪ್ಪನ್ನು ಸಹ ನೀ ಸೊಪ್ಪೊಳಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಇವಾಗ ವಿಷಲೇ ಕೂಗಿಸ್ಕೊಂಡು ಇಟ್ಕೊಂಡ್ಬಿಡೋಣ. ಅದನ್ನೊಂದು ವಿಷಲ್ ಕೂಗಿದ್ರೆ ಸಾಕು. ಅಷ್ಟೊತ್ತಿಗೆ ನಾವು ಇದಕ್ಕೆ ಒಗ್ಗರಣೆಗೆ ಮತ್ತು ಎಲ್ಲದಕ್ಕೂ ರೆಡಿ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಸೊಪ್ಪು ಮತ್ತು ಸಾಂಬಾರಿಗೂ ಮತ್ತು ಎರಡು ಈರುಳ್ಳಿ ಬೇಕಲ್ಲ, ಅದಕ್ಕೂ ಸಹ ಹಚ್ಚಿಸ್ಕೊಂಡು ಹಚ್ಚಿಸ್ಕೊಂಬಿಡೋಣ ಅಂತ ಅದಕ್ಕೂ ಸಹ ಹಚ್ಚಿಸ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರು ಸ್ವಲ್ಪ ಲೇಟಾಗಿ ಬರೋದ್ರಿಂದ ಅಡುಗೆ ಸ್ವಲ್ಪ ಲೇಟಾಗಿ ಮಾಡ್ಕೊತೀನಿ ನಾನು. ಕಿಚನ್ಗೆ ಸ್ವಲ್ಪ ಐಟಮ್ ಎಲ್ಲ ಬಂದಿದೆ ಆಲ್ರೆಡಿ, ಇನ್ನು ಅರ್ಧ ಬರಬೇಕು. ಅದೆಲ್ಲ ಬಂದಮೇಲೆ ಕಿಚನೆಲ್ಲ ಆರ್ಗನೈಸ್ ಮಾಡಿಕೊಂಡು ತುಂಬ ವಿಡಿಯೋ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಹಾಗೆ. ನಮ್ಮ ಮನೇಲಿ ಕಬೋರ್ಡೆಲ್ಲ ಇರೋದ್ರಿಂದ ಜಾಸ್ತಿ ನಾವು ಐಟಮ್ನ ಕೆಳಗಡೆ ಜೋಡಿಸ್ಕೊಳಕ್ಕಾಗಲ್ಲ, ಎಲ್ಲ ಕಬೋರ್ಡ್ಗಳನ್ನೇ ಇಟ್ಕೊಬೇಕಾಗುತ್ತೆ. ಆಮೇಲೆ ಒಂದೇ ಕೆಳಗಡೆ ಶೆಲ್ಫ್ ಇರೋದ್ರಿಂದ ಜಾಸ್ತಿನೂ ಸಹ ಕೆಳಗಡೆ ಐಟಮ್ನ ಜೋಡಿಸ್ಕೊಳಕ್ಕಾಗೋದಿಲ್ಲ. ಏನಾದರೂ ಐಡಿಯಾ ಮಾಡಿ ಚೆನ್ನಾಗಿ ಕಾಣಿಸೋ ಥರ ನಾನು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಈ ಸೊಪ್ಪಿನ ಸಾಂಬಾರು ಊಟ ಮಾಡೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದು ಅಂತಲೇ ಸಹ ಹೇಳ್ಬೋದು. ಅದು ಹೊಲದಲ್ಲಿ ಸಿಗೋ ಸೊಪ್ಪಿಂದ ಅವಾಗ ಕಿತ್ಕೊಬಂದು ಆಗ ಫ್ರೆಶ್ಶಾಗೆಲ್ಲ ಮಾಡೋದ್ರಿಂದ ತುಂಬಾ ಇನ್ನೂ ಒಳ್ಳೆಯದು. ನಾನಿದನ್ನು ಸೊಪ್ಪು ತಂದು ಎಲ್ಲ ಸೋಸಿ ಅರ್ಧ ಗಂಟೆ ಸ್ವಲ್ಪ ನೆನೆ ಹಾಕಿದ್ದೆ ಜಾಸ್ತಿ ನೀರಲ್ಲಿ. ಎಲ್ಲ ಜಾಸ್ತಿ ಎಲ್ಲ ಮಳೆ ಬಂದಿತ್ತಲ್ಲ, ಮಣ್ಣೆಲ್ಲ ಆ ಸೊಪ್ಪಿನ ಎಲೆ ಮೇಲೆ ಸಹ ಕೂತಿರುತ್ತೆ. ಅದಕ್ಕೋಸ್ಕರನೇ ಸೊಪ್ಪೆಲ್ಲ ನೆನೆ ಹಾಕಿ ಆ ಸೋಸೆಲ್ಲ ಇಟ್ಕೊಂಡು ಆದಮೇಲೆ ನಾನು ಆಮೇಲೆಲ್ಲ ಒಳಗಡೆ ತಂದು ಕುಕ್ಕರ್ಗೆ ಬೇಯಾಕೊಂಡಿದ್ದು. ಚೆನ್ನಾಗಿ ಸೊಪ್ಪು ತೊಳಿಲಿಲ್ಲ ಅಂದರೆ ನಾವು ತಿನ್ನೋದಕ್ಕೂ ಆಗಲ್ಲ, ಸಾಂಬಾರು ಸಹ ಚೆನ್ನಾಗಾಗಲ್ಲ. ಈಗ ಒಂದು ಮೂರು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಚೆನ್ನಾಗಿ ಕುಟ್ಟಿ ಇಟ್ಕೊತಾ ಇದ್ದೀನಿ. ಎಷ್ಟೇ ಕ್ಲೀನ್ ಮಾಡಿದ್ರು ಮನೆ ಅಷ್ಟಷ್ಟೇ ಗಲೀಜಾಗಿರುತ್ತೆ ಮಕ್ಕಳಿರೋ ಮನೇಲಿ. ಕರ್ಬೇವಿನ ಸೊಪ್ಪು ನಾವು ಮನೇಲೇ ಹಾಕ್ಕೊಂಡಿದ್ದೀವಿ, ಅದರಿಂದ ಫ್ರೆಶ್ಶಾಗಿ ಎಲ್ಲ ಇರುತ್ತೆ ಅಂತಲೇ ಸಹ ಹೇಳ್ಬೋದು. ನಾನು ಜಾಸ್ತಿ ಕುಕ್ಕಿಂಗ್ ವ್ಲಾಗ್ ಮಾಡೋದ್ರಿಂದ ಏನಾದರೂ ಬೇಜಾರು ಬೇರೆ ಥರ ವ್ಲಾಗ್ ಮಾಡಬೇಕು ಅಂತ ಹೇ ಅನಿಸಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ಸಹ ಟ್ರೈ ಮಾಡ್ತೀನಿ ಅಂತ ಹೇಳ್ತೀನಿ. ಸ್ವಲ್ಪ ಕೊತ್ತಂಬರಿನೂ ಸಹ ತೊಳೆದು ಹಚ್ಚಿಸ್ಕೊಂಬಿಡೋಣ ಅಂತ ಸಹ ಅದನ್ನು ಹಚ್ಚಿಸ್ಕೊತಾ ಇದ್ದೀನಿ. ಯಾವತ್ತೂ ನಾವು ಹಚ್ಚಿಸ್ಕೊಂಡು ತೊಳ್ಕೊಬಾರ್ದು, ರಸ ಎಲ್ಲ ಅಲ್ಲೇ ಹೋಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ನಾವು ತೊಳೆದು ಹಚ್ಚಿಸ್ಕೊಬೇಕು ಯಾವತ್ತಿದ್ರೂ. ರಸ ಎಲ್ಲ ಅಲ್ಲೇ ಹೋದರೆ ಯಾವುದೇ ಪೌಷ್ಟಿಕಾಂಶನೂ ಸಹ ಸೊಪ್ಪಲ್ಲಿ ನಮಗೆ ಸಿಗೋದಿಲ್ಲ. ಇವಾಗ ಪಾಪುನೂ ಸಹ ಸ್ವಲ್ಪ ಮಲಗಿದ್ದಾರೆ. ನಾನು ಬೆಳಗ್ಗೆ ಆಯಿಲ್ ಮಸಾಜ್ ಮಾಡಿ ಸ್ನಾನನೂ ಸಹ ಮಾಡಿಸಿದ್ದೆ ಪಾಪುಗೆ. ಆದ್ದರಿಂದ ಅವ್ರು ಮಲಗಿರೋದ್ರಿಂದ ಬೇಗ ಬೇಗನೆ ಅಡುಗೆ ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಒಗ್ಗರಣೆಗೆಲ್ಲ ಸ್ವಲ್ಪ ರೆಡಿ ಆಗಿದೆ, ಅದನ್ನು ಸಹ ಸೈಡಲ್ಲೇ ಎತ್ತಿಟ್ಕೊಂಡು ನಾವು ಇವಾಗ ಖಾರಕ್ಕೆ ಏನೇನು ಹಾಕ್ಕೋಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ನಾನಿವತ್ತು ಹಸಿರು ಮೆಣಸಿನ್ಕಾಯಿನ ಬಳಸ್ತಾ ಇಲ್ಲ, ಖಾರ ಪುಡಿನ ಹಾಕ್ಕೊತಾ ಇದ್ದೀನಿ. ಅಜ್ಜಿ ಅಮ್ಮ ಖಾರ ಪುಡಿನ ಹಾಕ್ಕೊಂಡ್ರೆ ಇನ್ನೂ ತಮ್ಮ ಚೆನ್ನಾಗಿ ಸಾಂಬಾರು ಬರುತ್ತೆ ಅಂತಲೂ ಸಹ ಹೇಳಿದರು. ಅದಕ್ಕೋಸ್ಕರ ಇವತ್ತು ಖಾರ ಪುಡಿನ ಹಾಕ್ಕೊಂಡು ರೆಡಿ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ರಿಂಗ್ ಲೈಟ್ ಇದ್ದಿದ್ದರೆ ನಾನು ಸ್ವಲ್ಪ ಕಾಣಿಸ್ತಾ ಇದ್ದೆ, ಫೇಸ್ ತೋರಿಸ್ಕೊಂಡೇ ಮಾಡ್ತಾಯಿದ್ದೆ ಅಂತಲೇ ಸಹ ಹೇಳ್ಬೋದು. ಆದರೆ ರಿಂಗ್ ಲೈಟ್ ನಾನು ಇನ್ನೂ ತಗೊಂಡಿಲ್ಲ, ಬಜೆಟ್ ಏನು ಕಮ್ಮಿ ಇಲ್ಲ, <laughs> ಬಜೆಟ್ ಕಮ್ಮಿ ಇದೆ, ಆದರೆ ವೇಸ್ಟ್ ಮಾಡೋಕ್ಕೆ ಸ್ವಲ್ಪ ಕಿಚನೆಲ್ಲ ಆರ್ಗನೈಸ್ ಮಾಡಿಕೊಂಡು ಪಾರ್ಲರ್ಸ್ ಎಲ್ಲ ಆದಮೇಲೆ ರಿಂಗ್ ಲೈಟ್ನ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದೂವರೆ ಸ್ಪೂನಷ್ಟು ಖಾರ ಪುಡಿನ ಹಾಕ್ಕೊಂಡಿದ್ದೀನಿ. ನಾನು ಅದನ್ನು ಜೀರಿಗೆ ಹಾಕ್ಕೊಂಡಿದ್ದು ಸೊಪ್ಪಿಗೆ, ಇದು ಹಾಕ್ಕೊಂಡಿದ್ದು ನಾನು ಖಾರಕ್ಕೆ ಜೀರಿಗೆನ ಹಾಕಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೀರಿಗೆ ಬೆಳ್ಳುಳ್ಳಿ ಎಷ್ಟು ಹಾಕ್ತೀವಿ ಅಷ್ಟೇ ಸೊಪ್ಪಿನ ಸಾರು ಸಹ ತುಂಬಾ ಚೆನ್ನಾಗಿ ಚೆನ್ನಾಗಿ ರೆಡಿ ಆಗುತ್ತೆ ಅಂತಲೇ ಸಹ ಹೇಳ್ಬೋದು. ಆವಾಗವಾಗ
ಪಾಪು ಸೌಂಡು ಸಹ ಕೇಳಿಸ್ತಾನೆ ಇರುತ್ತೆ. ಪಾಪ ಆಟಾಡೋ ಮಕ್ಕಳಿರೋ ಮನೇಲಿ ಆ ಥರ ವಾಯ್ಸ್ ಇದ್ದೇ ಇರುತ್ತೆ. ಮಕ್ಕಳಿರೋ ಮನೆಯೇ ಚಂದ ಅಂತಲೇ ಸಹ ಹೇಳ್ಬೋದು.
ಕಾಯಿ ಎಲ್ಲ ಇವಾಗ ತುರ್ಕೊಂಬಿಡೋಣ ಅಂತ ತುರ್ಕೊತಾ ಇದ್ದೀನಿ. ಸೊಪ್ಪು ಕಾಳು ಬೇಯೋಷ್ಟೊತ್ತಿಗೆ ನಾವು ಇದೆಲ್ಲ ರೆಡಿ ಮಾಡಿ ರೆಡಿ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ ಅಂತಲೇ ಸಹ ಹೇಳ್ಬೋದು. ಅದಕ್ಕೆ ನಾನು ಸೊಪ್ಪು ಕಾಳು ಬೇಯೋತ್ತಿಗೆ ಈ ಒಗ್ಗರಣೆಗೆ ಏನೇನು ಬೇಕು, ಕಾಳು ಬೇಯಿಸ್ಕೊಳ್ಳೋಕ್ಕೆಲ್ಲ ಏನೇನು ಬೇಕು ಅಂತಲೂ ಸಹ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಈ ಕುಕ್ಕರ್ದೊಂದು ವಿಷಲ್ ಬಂತು ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಹುರುಳಿಕಾಳು ಬೆಂದಿರೋದು. ನಾನು ಕುಕ್ಕರ್ಗೆ ಒಗ್ಗರಣೆ ಹಾಕೋದೆಲ್ಲ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಒಗ್ಗರಣೆ ನಾವೇನೇನು ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಕ ರುಬ್ಕೊಂಡಿದ್ವಲ್ಲ ಖಾರ, ಸ್ವಲ್ಪ ಹಾಲು ಹಾಕ್ಕೊಂಡು ಮಲಸ್ಕೊಂಡ್ರೆ ಸೊಪ್ಪಿನ ಸಾರು ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ನಾನು ಈಗ ಏನೇನು ಒಗ್ಗರಣೆ ಹಾಕ್ತಿದ್ದೀನಿ ಅದನ್ನೇ ನಾವು ಸಾಂಬಾರಿಗೆ ಸಹ ಒಗ್ಗರಣೆಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಸಾಂಬಾರು ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಈಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಕೆಂಪದಾಗಿ ಹುರ್ಕೊತಾ ಇದ್ದೀನಿ. ಈ ಥರ ಮನೇಲಿ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಿಮ್ಮ ಮುಂದಿನ ವ್ಲಾಗ್ನ ನೋಡ್ಕೊಂಬರೋಣ ಬನ್ನಿ. ಈಗ ನೀರೆಲ್ಲ ಇತ್ತಲ್ಲ, ಅದನ್ನೆಲ್ಲ ಸಾಂಬಾರಿಗೆ ಹಾಕ್ಕೊಂಡು ನಾನು ಬಸ್ದು ಇಟ್ಕೊಂಡಿದ್ದೀನಿ. ಕಾಳಲ್ಲಿ ಸ್ವಲ್ಪನೂ ನೀರಿರಬಾರ್ದು, ನೀರಿದ್ರೆ ಕಾಳು ತಿನ್ನೋಕ್ಕೆ ಚೆನ್ನಾಗಿರಲ್ಲ, ನೀರು ನೀರು ಥರ ಆಗ್ತಾನೆ ಇರುತ್ತೆ. ಈರುಳ್ಳಿ ಸ್ವಲ್ಪ ತುಂಬಾ ಕಲರ್ ಚೇಂಜ್ ಆಗಬೇಕು. ಸೊಪ್ಪಿಗೆ ನಾವು ಉಪ್ಪು ಹಾಕೋ ಉಪ್ಪು ಹಾಕಿರೋದ್ರಿಂದ ಮತ್ತೆ ಉಪ್ಪು ಹಾಕೋ ಅವಶ್ಯಕತೆಯೂ ಸಹ ಇರೋದಿಲ್ಲ. ಇದು ಐದು ನಿಮಿಷ ಡ್ರೈ ಆಗಲಿ, ಅಲ್ಲಿ ಗಂಟ ಕಾಯೋಣ. ಮತ್ತು ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕೋದನ್ನೇ ಮರ್ತ್ಕೊಂಡ್ಬಿಟ್ಟಿದ್ದೆ. ಅಡುಗೆ ಮಾಡ್ಬೇಕಾದ್ರೆ ಒಂದೊಂದು ಐಟಮ್ ಮಿಸ್ ಆಗೇ ಬಿಡುತ್ತೆ. ನೋಡಿ, ನಾನು ನೀರೆಲ್ಲ ಹಿಂಡ್ಕೊಂಡು ಚೆನ್ನಾಗಿ ಇಟ್ಕೊಂಡಿದ್ದೆ. ಇವಾಗ ಕಾಳನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಕಾಯಿ ತುರಿನ ಫಸ್ಟೇ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಇರುತ್ತೆ. ನಾನು ಸ್ವಲ್ಪ ಪಾಪುಗೂ ಸಹ ಕೊಡೋದ್ರಿಂದ ಲಾಸ್ಟಿಗೆ ಸ್ವಲ್ಪ ಕಾಯಿ ಕಾಯಿನ ಆ್ಯಡ್ ಮಾಡ್ಕೊತೀನಿ. ಇದನ್ನು ಚೆನ್ನಾಗಿ ನೀರು ಇಂಗೋ ಥರ ನಾವು ಸ್ವಲ್ಪ ಹುರ್ಕೊಬೇಕು. ಆಲ್ರೆಡಿ ಸ್ವಲ್ಪ ನೀರಲ್ಲಿ ಹಿಂಡಿದ್ದೀನಿ, ಆದರೂ ಮತ್ತು ನಾವು ನೀರು ಇಂಗೋ ಥರ ನಾವು ಹುರ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಳು ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಇವಾಗ ಒಂದು ಬೌಲಷ್ಟು ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಾಳು ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಹಾಗೆ ಮುದ್ದೆಗೂ ಇಟ್ಕೊಂಡ್ಬಿಡೋಣ ಅಂತ ಮುದ್ದೆಗೂ ಸಹ ಇಟ್ಕೊತಾ ಇದ್ದೀನಿ. ಮೂರೇ ಮುದ್ದೆ ಇವತ್ತು ಮಾಡ್ಕೊತಾ ಇರೋದು. ಅಜ್ಜಿ, ಅಮ್ಮ, ನನಗೆ ಸ್ವಲ್ಪ ಉಪ್ಪಂದ್ಮೇಲೆ ಸ್ವಲ್ಪ ಹಸಿಟ್ಟು ಹೊಯ್ಕೊಂಡು ನಾವು ಗ್ಯಾಸ್ ಮೇಲೆ ಸ್ವಲ್ಪ ತಿರುಗಿಕೊಂಡ್ರೆ ಮುದ್ದೆ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಹಸಿಟ್ಟು ಹೋದ್ಮೇಲೆ ನಾವು ಕೋಲಾಗಿ ತಿರುಗಿಬಿಟ್ರೆ ಹಸಿ ಸಗ್ಲಾಗ್ಬಿಡುತ್ತೆ, ಚೆನ್ನಾಗಾಗಲ್ಲ ಮುದ್ದೆ. ಸ್ವಲ್ಪ ಗ್ಯಾಸ್ ಮೇಲೆ ತಿರುಗಿಕೊಂಡ್ರೆ ಮುದ್ದೆ ಸ್ಮೂತಾಗೂ ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಊಟನೂ ಸಹ ಪ್ರಿಪೇರ್ ಆಗಿ ಹೋಗ್ಬಿಡ್ತು. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ವ್ಲಾಗಲ್ಲೇನು ಕಂಟಿನ್ಯೂಸ್ಸು ವ್ಯತ್ಯಾಸ ಆಗ್ತಾಯಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Take care.